ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ ಹಾಗೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಒಂದು ದೇವಾಲಯನ ಕಟ್ಟಿದಂತ ದೊಡ್ಡಮನೆಯ ಅಪ್ಪಟ ಅಭಿಮಾನಿ ನಾನು ಪ್ರಕಾಶ್ ಯಲಗಚ್ ಮಾತಾಡ್ತಿರೋದು. ಸೊ ಇವತ್ತೊಂದು ದಿವಸ ತುಂಬಾ ದುಃಖವಾದಂತ ಒಂದು ವಿಚಾರ. ಯಾಕಂತಂದ್ರ ಇವತ್ತು ದೊಡ್ಡ ಮನೆ ಬಗ್ಗೆ ಮಾತಾಡಲಿಲ್ಲ ಅಂತಂದ್ರ ಒಂದಿಷ್ಟು ಜನಕ್ಕೆ ಹೊಟ್ಟೆನ ತುಂಬಂಗಿಲ್ಲ, ಊಟನ ಹೋಗಲ್ಲ, ಏನು ಉಂಡ್ರು ಕರಗಿಸೋಕ್ಕಾಗಲ್ಲ ಅಂತ ಒಂದು ಅಭಿಮಾನಿಗಳು ಕೂಡ ಇದ್ದಾರೆ. ಸೊ ವಿಶೇಷವಾಗಿ ಇವತ್ತು ಹೇಳ್ಬೇಕಂತಂದ್ರ ವಿಷ್ಣುವರ್ಧನ್ ಸರ್ ಅವರು ಕೂಡ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರತಕ್ಕಂತ ಒಬ್ಬ ಮೇರು ನಟರು. ಸೊ ಅವರ ಸಮಕಾಲೀನರು ಅನ್ನೋದಕ್ಕಿಂತ ಮೊದಲು ಬಂದವರು ಒಂದ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ Dr. Rajkumar ಅವರು. ರಾಜ್ಕುಮಾರ್ ಅವರು ಒಂದು ಚಿತ್ರರಂಗದ ಮೇರು ನಟರು ಅನ್ನೋದಕ್ಕಿಂತ ಹಿರಿಯ ದೊಡ್ಡ ಕಲಾವಿದರು. ಸೊ ಅಂತ ಕಲಾವಿದರನ್ನ ಒಂದು ಹೀಯಾಳವಾಗಿ ಒಂದು ಮನಸ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಕ್ಕಂತ ಅಭಿಮಾನಿಗಳು ಒಂದಿಷ್ಟು ಜನ ಹುಟ್ಕೊಂಡಿದ್ದಾರೆ. ಯಾರು ನಮ್ಮ ಕರ್ನಾಟಕದಲ್ಲಿ. ಅದರಲ್ಲಿ ವಿಶೇಷವಾಗಿ ಏನು ಈ ಸುದ್ದಿ ಮಾಡ್ತಾರೋ, ಜಾಲತಾಣದಲ್ಲಿ ಸುದ್ದಿ ಮಾಡ್ತಕ್ಕಂತ ವಿನೋದ್ ಶೆಟ್ಟಿ ಅವರು ಇದಾರಲ್ಲ, ಮೂಲತಃವಾಗಿ ಇಂಥವರಿಂದಲೇ ನಮ್ಮ ರಾಜ್ಯ ಕುಟುಂಬದ ಒಂದಿಷ್ಟು ಕಿಡಿಗೇಡಿ ಮಾತುಗಳನ್ನ ಮಾತನಾಡಿ ನಮ್ಮ ದೊಡ್ಡ ಮನೆಗೆ ಬಂದು ಏನೋ ಗೊತ್ತಿಲ್ಲದ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ವಿನೋದ್ ಶೆಟ್ಟಿ ಅವರು. ಸೊ ಅವರಿಗೆ ಈಗಾಗಲೇ ನಮ್ಮ ರಾಜ್ಯದಂತ 31 ಜಿಲ್ಲೆಗಳಿಂದ FIR ದಾಖಲಾಗಿದೆ. ವಿಶೇಷವಾಗಿ ನಮ್ಮ ರಾಜ್ಯ ಅಭಿಮಾನಿಗಳು, ರಾಜ್ಯ ಕುಟುಂಬದ ಎಲ್ಲಾ ದೊಡ್ಡ ಮನೆ ಅಭಿಮಾನಿಗಳು, ಶಿವರಾಜ್ ಕುಮಾರ್ ಅಭಿಮಾನಿಗಳು, ಹಾಗೆಯೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ರಾಘವೇಂದ್ರ ರಾಜ್ಕುಮಾರ್ ಅಭಿಮಾನಿಗಳು, ನಮ್ಮ ಯುವ ರಾಜ್ಕುಮಾರ್ ಅಭಿಮಾನಿಗಳು, ವಿನೋದ್ ರಾಜ್ಕುಮಾರ್ ಅಭಿಮಾನಿಗಳು, ಎಲ್ಲ ದೊಡ್ಡ ಮನೆಯ ಏನು ಸ್ಟಾರ್ಗಳಿದ್ದಾರೆ ಅವರೆಲ್ಲ ಅಭಿಮಾನಿಗಳ ಒಂದು ಒಣ್ಣೂಡ್ಕೊಂಡಂತ ಕರ್ನಾಟಕದ ಅಭಿಮಾನಿಗಳು ಸೇರಿ 31 ಜಿಲ್ಲೆಯಾದ್ಯಂತ ಈಗಾಗಲೇ FIR ದಾಖಲಾದ ವಿನೋದ್ ಶೆಟ್ಟಿ ಮೇಲೆ. ಯಾಕಂತಂದ್ರ ವಿಷ್ಣುವರ್ಧನ್ ಕೂಡ ನಾವು ನಮ್ಮ ತಾಯಿಯವರು ಕೂಡ ನಮ್ಮ ಕುಟುಂಬದವರು ಕೂಡ ನಾವು ಅಭಿಮಾನಿಗಳೇ. ಸೊ ವಿಶೇಷವಾಗಿ ಎಲ್ಲರೂ ಸಿನಿಮಾಗಳನ್ನು ನೋಡ್ತಕ್ಕಂತ ಒಂದು ನಮ್ಮ ಕುಟುಂಬವನ್ನು ಹೌದು. ಅಂತದ್ರಲ್ಲಿ ಇವರು ಆ ಸಮಾಧಿ ಬಂದ್ಬಿಟ್ಟು ವಿಷ್ಣುವರ್ಧನ್ ಸರ್ದು ಸಮಾಧಿ ಬಂದ್ಬಿಟ್ಟು ಆ ವಿಷಯದ ಅಷ್ಟೇ ಮಾತಾಡ್ಬೇಕಿತ್ತು. ಅದನ್ನ ಬಿಟ್ಟು ಇವರು ಪದೇ ಪದೇ ಬರೋದು, ಏನೋ ಒಂದು ಚಿತ್ರರಂಗದಲ್ಲಿ ಆಗಿರ್ಬೋದು, ಒಂದು ಯಾವುದೇ ಒಂದು ಸುವ್ಯವಸ್ಥೆಯಲ್ಲಿ ಆಗಿರ್ಬೋದು, ಅಂತದ್ ಬಂದಾಗ ಬರೀ ದೊಡ್ಡ ಮನೆ ಕುಟುಂಬಕ್ಕೆ ಬರ್ಲಿಲ್ಲ ಅಂದ್ರೆ ಒಂದು ಜನಗಳಿಗೆ ನಾನು ಮೊದಲೇ ಹೇಳ್ದಾಗೆ ಊಟ ಮಾಡಿದ್ದು ಅರ್ಗಂಗಿಲ್ಲ. ಅಂತದ್ರಲ್ಲಿ ಹಂಗೆ ತೆಗಿತಾ ಇದ್ರೆ ಏನೋಪ್ಪ ದೊಡ್ಡ ಮನೆದ್ ನಾವು ಸ್ವಲ್ಪ ಏನ್ ನಾವು ಅಷ್ಟೊಂದು ಇದನ್ನು ಮಾಡಿದ್ದೇವೆ, ಹಂಗ ಮಾಡಿದ್ ಹಿಂಗ ಮಾಡಿದ್. ದೊಡ್ಡ ಮೇಲೆ ಅಂದ್ರೆ ಇವತ್ತು ಚಿತ್ರರಂಗವೇ ಇಲ್ಲ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ಯಾಕಂತಂದ್ರ ಬಂದಿರೋದು ಚಿತ್ರಮಂದಿರ ಬಂದಿರೋದು, ಚಿತ್ರಕಲಾ ಬಂದಿರೋದು ನಮ್ಮ ಅಜ್ಜವರಾದಂತ Dr. Rajkumar ಅವರು. ಅವರು ಇಷ್ಟು ನಮ್ಮ ಕರ್ನಾಟಕದಲ್ಲಿ ಕೊಡುಗೆ ಮಾದರಿಯಾಗಿದ್ದಾರೆ. ನಮ್ಮ ರಾಜ್ಯದ ಒಬ್ಬ ಮೇರು ನಟರು, ಅಂತವರ ಬಗ್ಗೆ ಹೀಯಾಳವಾಗಿ ಮಾತಾಡಿದಂತ ವಿನೋದ್ ಶೆಟ್ಟಿ ಮೇಲೆ ಸೊ ನಾವು ಉತ್ತರ ಕರ್ನಾಟಕದ ಎಲ್ಲ ಅಭಿಮಾನಿಗಳು ಈಗಾಗಲೇ ಕರ್ನಾಟಕ ರಾಜ್ಯದಂತ ಎಲ್ಲ ನಾವು ಅದಕ್ಕೆ ಏನ್ ಬೇಕೋ ಕ್ರಮಗಳನ್ನ ಕೈ ತಗೊಂಡು ನಾವು ಎಲ್ಲಿ ಯಾರ ಮೇಲೆ ನಾವು ಒಂದು ಈ ಒಂದು ಸಂದೇಶವನ್ನ ಮಾತನಾಡಿದ್ರು. ಅವ್ರ ಮೇಲೆ ನಾವು FIR ಹರಿಸಿದ್ದೇವೆ. ನಾವು ಕೂಡ ಆ ಕೆಲಸಗಳನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಸೊ ಇನ್ನೂ ಹೆಚ್ಚೆಚ್ಚು ಅವರು ವಿನೋದ್ ಶೆಟ್ಟಿ ಅವರು ಈಗಾಗಲೇ ಕ್ಷಮೆಯನ್ನ ಯಾಚಿಸಿದ್ದಾರೆ. ಕ್ಷಮೆ ಯಾಚಿಸಿದ್ರೆ ಅಷ್ಟೇ ಅಲ್ಲ, ನಾವು ಕೂಡ ಅವನ ಮೇಲೆ ಸಾಕಷ್ಟು ರೀತಿ ಬೇಗುಗಳನ್ನ ಬೆಳೆದು, ನಮಗೂ ಬೇಗುಳ ಬರುತ್ತೆ, ನಮಗೂ ಇಲ್ಲ ಬರದ ವಿಷಯಗಳನ್ನ ಅವನ ಮೇಲೆ ನಾವು ಮಾತನಾಡಿ ಸಾಕಷ್ಟು ಪರಿಣಾಮಗಳು ಬೀಳ್ತಕ್ಕಂಥ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬೇಕಾದ್ ಮಾತಾಡ್ಬೋದು. ಸೊ ಹಾಗಲ್ಲ, ಒಂದು ಅಭಿಮಾನ ಅಂತಂದ್ರೆ ಅಭಿಮಾನ ಮನಸ್ಸಿನಲ್ಲಿ ಹೃದಯಪೂರ್ವಕ ಹುಟ್ಟುಕೊಳ್ಳದೆ ಅಭಿಮಾನ. ಅವರು ವಿಷ್ಣುವರ್ಧನ್ ಅಭಿಮಾನಿನೇ ಆಗಿದ್ರೆ ಕೂಡ, ವಿಷ್ಣುವರ್ಧನ್ ಸರ್ ಅಭಿಮಾನಿ ಪಕ್ಕ ಆಗಿದ್ರೆ ಕೂಡ ಈ ರೀತಿ ಅವರು ಮಾತಾಡ್ತಿರ್ಲಿಲ್ಲ. ಸೊ ಅವ್ರು ಮಾತಾಡಿದ ತಪ್ಪು, ಅದನ್ನ ಕ್ಷಮೆಯನ್ನ ಕೇಳಬೇಕು. ರಾಜ್ಯಾದ್ಯಂತ ಬಂದು ಅವರು ಯಾರು ಅಭಿಮಾನಿಗಳ ಮುಂದೆ ಬೇದಾರೆ. ಈಗಾಗಲೇ ನಮ್ಮ ಹೇಳ್ಬೇಕಂದ್ರೆ ವಿಶೇಷವಾಗಿ ನಮ್ಮ ಕನ್ನಡ ಯೋಗಿ ಅಣ್ಣವರು ಮೊದಲನೇ ಬಾರಿಗೆ ಅದನ್ನ ಸುದ್ದಿಯನ್ನ ಪ್ರಚಾರ ಮಾಡಿ ಅವ್ರನ್ನ ಹಿಡಿದು ತರ್ತಕ್ಕಂಥ ಒಂದು ಕೆಲಸ ಮಾಡಿದವರು ಯೋಗಿ ಅಣ್ಣವರು. ಯೋಗಿ ಅಣ್ಣವರಿಗೆ ನಾನು ಮೊದಲು ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಚಂದ್ರಪ್ಪಣ್ಣವರು, ಬಳ್ಳಾರಿ ಅಪ್ಪು ಸೇವಾ ಸಮಿತಿಯವರು, ಸೊ ಎಲ್ಲ ರಾಜ್ಯಾದ್ಯಂತ ಏನು ಅಭಿಮಾನಿಗಳಿದ್ದಾರೆ, ದೊಡ್ಡ ಮನೆ ಅಭಿಮಾನಿಗಳು ಎಲ್ಲರೂ ಈಗ ಅದರ ಬಗ್ಗೆ ತನಿಖೆಯನ್ನು ನಡೆಸಿ ಅವನ್ನ ಹಿಡಿದುಕೊಂಡು ಬರತಕ್ಕಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಕೂಡ ಅವನು ತಪ್ಪನ್ನ ಕ್ಷಮೆ ಯಾಚಿಸಬೇಕು. ದೊಡ್ಡ ಮನೆ ಬೇದಿದ್ದು ತಪ್ಪು, ಅವರು ಅದಕ್ಕೆ ಶಿಕ್ಷೆ ಅನುಭವಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇಷ್ಟು ಹೇಳಿ ಆ ವ್ಯಕ್ತಿಯನ್ನ ಆದಷ್ಟು ಬೇಗ ಹಿಡಿದು ತರುವಂತ ಕೆಲಸ ಮಾಡಬೇಕು. ನಾವೆಲ್ಲರೂ ಮಾಡ್ತೀವಿ, ರಾಜ್ಯ ಅಭಿಮಾನಿಗಳು, ಅಪ್ಪು ಅಭಿಮಾನಿಗಳು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು, ಜೈ ರಾಜ್ಕುಮಾರ್ ಅಜ್ಜ ಅವರು, ಜೈ ಶಿವಣ್ಣ, ಜೈ ರಾಘವೇಂದ್ರಣ್ಣ.